ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 2024ರಲ್ಲಿ ನೀಡಿರುವಂಥ ಕೆಲವೊಂದಿಷ್ಟು ಪ್ರಶಸ್ತಿಗಳು ಹಾಗೂ ಪುರಸ್ಕೃತರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಪ್ರಶಸ್ತಿಗಳು, ಪುರಸ್ಕೃತರು ಅಥವಾ ಪ್ರಶಸ್ತಿಯ ಸ್ಥಾಪನೆ ಹಾಗೂ ಪ್ರಶಸ್ತಿ ನೀಡುವಂಥ ಕ್ಷೇತ್ರ, ಇದರ ಬಗ್ಗೆ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ. ಹೀಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಇತ್ತೀಚೆಗೆ ಫಿಜಿಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Companion of the Order of ಫಿಜಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ದ್ರೌಪದಿ ಮುರ್ಮು. ನಮ್ಮ ಭಾರತದ ರಾಷ್ಟ್ರಪತಿಯಾದಂಥ ದ್ರೌಪದಿ ಮುರ್ಮು ಅವರಿಗೆ ಫಿಜಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Companion of the Order of Fiji ಗೌರವವನ್ನು ನೀಡಿ ಸನ್ಮಾನಿಸಲಾಗಿದೆ. ಇವರು ಆಗಸ್ಟ್ 5ರಿಂದ 7ರವರೆಗೆ ಫಿಜಿ ದೇಶಕ್ಕೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಫಿಜಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Companion of the Order of ಫಿಜಿಯೊಂದಿಗೆ ಇವರಿಗೆ ಈ ಒಂದು ಪ್ರಶಸ್ತಿ ನೀಡಿ ಇವರಿಗೆ ಗೌರವಿಸಲಾಗಿದೆ. ಇವರು ಈ ಫಿಜಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಫಿಜಿ ದೇಶದಲ್ಲಿರುವಂಥ ಪ್ರಧಾನಮಂತ್ರಿ ಸಿತಿವೇನಿ ರಬುಕಾ ಹಾಗೂ ಅಲ್ಲಿರುವಂಥ ಆ ದೇಶದ ರಾಷ್ಟ್ರಪತಿಯವರಿಗೆ ಸಹ ಭೇಟಿಯನ್ನಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, 2024ರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಜೆನ್ನಿ ಎರ್ಪನ್ಬೇಕ್. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ 2024ನ್ನು ಜರ್ಮನಿಯ ಲೇಖಕರಾದಂಥ ಜೆನ್ನಿ ಎರ್ಪನ್ಬೇಕ್ ಮತ್ತು ಈ ಕೃತಿಯನ್ನು ಅನುವಾದನೆ ಮಾಡಿದಂತಹ ಮೈಕೆಲ್ ಹಾಫ್ಮನ್ ಅವರು ಪಡೆದುಕೊಂಡಿದ್ದಾರೆ. ಇವರು ಬರೆದಂಥ ಕೃತಿ ಯಾವುದಪ್ಪ ಅಂದರೆ ಕೈರೋಜ್ ಎಂಬ ಕೃತಿಗೆ ಈ ಒಂದು ಪ್ರಶಸ್ತಿ ನೀಡಲಾಗಿದೆ. 2023ರಲ್ಲಿ ಈ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಜಾರ್ಜಿ ಗೋಸ್ಟೋ ಡಿ ನೋವಾ ಇವರಿಗೆ ನೀಡಲಾಗಿದೆ. ಇವರು ಬಲ್ಗೇರಿಯಾ ದೇಶದವರು. ಇವರು ಬರೆದಂತಹ ಕಾದಂಬರಿ ಯಾವುದಪ್ಪ ಅಂದರೆ ಫಾರ್ ಎ ಟೈಮ್ ಶೆಲ್ಟರ್. ಇನ್ನು ಮುಂದಿನ ಪ್ರಶ್ನೆ, 2024ರ ವರ್ಷದ ಲಾರೆಸ್ ವಿಶ್ವ ಕ್ರೀಡಾಪಟು ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ನೋವಾಕ್ ಡಿ ಜೋಕೋವಿಕ್. ಇನ್ನು ಮುಂದಿನ ಪ್ರಶ್ನೆ, 2024ರ ಲತಾ ಮಂಗೇಶ್ಕರ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option C Amitabh Bachchan. World Economic ಫೋರಂನಿಂದ 2024ರ global leader ಎಂದು ಯಾರು ಹೆಸರಿಸಿದ್ದಾರೆ, ಅಂದರೆ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಅದ್ವೈತ ನಾಯರ್. ಇವರು ಅದ್ವೈತ ನಾಯರ್ ಇವರು ನೈಕಾ ಫ್ಯಾಷನ್ CEO ಆಗಿದ್ದಾರೆ. ಇವರಿಗೆ 2024ರ ಸಾಲಿನ ಯಂಗ್ ಗ್ಲೋಬಲ್ ಲೀಡರ್ ಎಂದು ವರ್ಲ್ಡ್ ಎಕನಾಮಿಕ್ ಫೋರಂನಿಂದ ಆಯ್ಕೆಯಾಗಿದ್ದಾರೆ. ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡುವಂಥ ಸಂಸ್ಥೆ ಯಾವುದಪ್ಪ ಅಂದರೆ ವರ್ಲ್ಡ್ ಎಕನಾಮಿಕ್ ಫೋರಂ WEF. ಇನ್ನು ಮುಂದಿನ ಪ್ರಶ್ನೆ, 2024ರ ಅಬೆಲ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೈಕಲ್ ತೆಲಗ್ರಾಂಡ್. ಈ ಅಬೆಲ್ ಪ್ರಶಸ್ತಿಯನ್ನು ಗಣಿತ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ. ಅಬೆಲ್ ಪ್ರಶಸ್ತಿ 2024ರಲ್ಲಿ ಪಡೆದುಕೊಂಡಂಥ ವ್ಯಕ್ತಿ ಮೈಕಲ್ ತೆಲಗ್ರಾಂಡ್. ಇವರು ಫ್ರಾನ್ಸ್ ದೇಶದವರಾಗಿದ್ದಾರೆ. ಈ ಪ್ರಶಸ್ತಿಯನ್ನು ನೀಡುವಂಥ ಸಂಸ್ಥೆ ಯಾವುದಪ್ಪ ಅಂದರೆ the Norwegian Academy of Science and Letters. 2023ರಲ್ಲಿ USA ದೇಶದ ಲೂಯಿಸ್ ಕ್ಯಾಪ್ರೆಲ್ಲಿ ಅವರು ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, 2024ರ ಪ್ರಿಟ್ಜ್ಕರ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ರಿಕೆನ್ ಯಮಾಮೋಟೊ.
ಹರಿಕೇನ್ ಯಮಮೋಟೊ ಇವರು ಜಪಾನ್ ದೇಶದ ಯೋಕೋಹಾಮದವರು. ಇವರು ವಾಸ್ತುಶಿಲ್ಪಿಯಾಗಿದ್ದಾರೆ. ಈ ಪ್ರಿಟ್ಜ್ಕರ್ ಪ್ರಶಸ್ತಿಯನ್ನು ಆರ್ಕಿಟೆಕ್ಚರ್ ಅವಾರ್ಡ್ ಎಂದು ಸಹ ಕರೀತಾರೆ. ಇದು ವಾಸ್ತುಶಿಲ್ಪದಲ್ಲಿ ನೀಡುವಂಥ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಇದು ಸ್ಥಾಪನೆಯಾಗಿದ್ದು 1979ರಲ್ಲಿ. 2023ರಲ್ಲಿ ಈ ಪ್ರಶಸ್ತಿಯನ್ನು ಬ್ರಿಟನ್ ದೇಶದ ಡೇವಿಡ್ ಚಿಪ್ಪರ್ಫೀಲ್ಡ್ ಅವರಿಗೆ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗಷ್ಟೇ ಪ್ರಧಾನಿ ಮೋದಿಯವರಿಗೆ ಯಾವ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ Order of the Druk Gyalpo ನೀಡಿ ಸನ್ಮಾನಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಭೂತಾನ್. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಭೂತಾನ್ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಆರ್ಡರ್ ಆಫ್ the Druk ಗ್ಯಾಲ್ಪೋವನ್ನು ನೀಡಿ ಗೌರವಿಸಲಾಗಿದೆ. ಈ ಭೂತಾನ್ ದೇಶದ ಪ್ರಜೆ ಅಲ್ಲದವರು, ಅಂದರೆ ಭಾರತ ದೇಶದವರು ಅಲ್ಲದವರಿಗೆ ಬೇರೆ ದೇಶದವರಿಗೆ ಭಾರತ ರತ್ನ ಹೇಗೆ ಕೊಡ್ತೇವೋ ಅದೇ ರೀತಿಯಾಗಿ ಭೂತಾನ್ ದೇಶದವರು ಅಲ್ಲದವರಾದಂಥ ಮೊದಲ ವ್ಯಕ್ತಿ ಈ ಭೂತಾನ್ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂದರೆ ನರೇಂದ್ರ ಮೋದಿ ಅವರು ಪಡೆದುಕೊಂಡಿದ್ದಾರೆ. ಇದು ಭೂತಾನಲ್ಲಿರುವಂಥ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ನಮ್ಮ ಭಾರತದಲ್ಲಿರುವಂಥ ಭಾರತ ರತ್ನ ಪ್ರಶಸ್ತಿಗೆ ಸಮನಾದಂಥ ಪ್ರಶಸ್ತಿಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 33ನೇ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಪ್ರಭಾ ವರ್ಮಾ. 33ನೇ ಸರಸ್ವತಿ ಸಮ್ಮಾನ 2023ರ ಪ್ರಶಸ್ತಿಯನ್ನು ಪ್ರಭಾ ವರ್ಮಾ ಅವರು ಬರೆದಂಥ ರೌದ್ರಿ ಸಾತ್ವಿಕಂ ಕಾದಂಬರಿಗೆ ನೀಡಲಾಗಿದೆ. ಈ ಪ್ರಶಸ್ತಿ ನೀಡುವಂಥ ಸಂಸ್ಥೆ ಯಾವುದಪ್ಪ ಅಂದರೆ KK Birla foundation. ಇದನ್ನು 1991ರಲ್ಲಿ ಸ್ಥಾಪಿಸಲಾಗಿದೆ. 32ನೇ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ಶಿವಶಂಕರಿ ಅವರ ಆತ್ಮಚರಿತ್ರೆಯಾದಂಥ ಸೂರ್ಯವಂಶ ಕಾದಂಬರಿಗಾಗಿ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 2024ರ ಸಂಗೀತ ಕಲಾನಿಧಿ ಪ್ರಶಸ್ತಿಗೆ ಯಾರಿಗೆ ಆಯ್ಕೆ ಮಾಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ TM Krishnan. ಅದೇ ರೀತಿಯಾಗಿ ನೃತ್ಯ ಕಲಾನಿಧಿ ಪ್ರಶಸ್ತಿಯನ್ನು ನೀನಾ ಪ್ರಸಾದ್ ಅವರಿಗೆ ನೀಡಲಾಗಿದೆ. ಖ್ಯಾತ ಕರ್ನಾಟಕ ಸಂಗೀತಗಾರರಾದಂಥ TM Krishna ಅವರನ್ನು 2024ರ ಸಂಗೀತ ಕಲಾನಿಧಿ ಪುರಸ್ಕೃತರಾಗಿ ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯನ್ನು ಕರ್ನಾಟಕ ಸಂಗೀತಕ್ಕೆ ಆಸ್ಕರ್ ಸಮಾನವೆಂದು ಪರಿಗಣಿಸಲಾಗಿದೆ. ಇದನ್ನು ನೀಡುವಂಥ ಸಂಸ್ಥೆ ಯಾವುದಪ್ಪ ಅಂದರೆ ಚೆನ್ನೈನಲ್ಲಿರುವಂಥ ಸಂಗೀತ ಅಕಾಡೆಮಿಯಿಂದ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, PV Narasimha Rao memorial award 2024 ಅನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ರತನ್ ಟಾಟಾ. ರತನ್ ಟಾಟಾ ಇವರು ಟಾಟಾ ಸನ್ಸ್ನ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಇವರಿಗೆ 2024ನೇ ಸಾಲಿನ PV Narasimha Rao memorial award ಅನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 71ನೇ ವಿಶ್ವ ಸುಂದರಿ 2023-24ರಲ್ಲಿ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕ್ರೈಸ್ಟಾನಾ ಪೈಜೋಸ್ಕೋವಾ. ಈ ಒಂದು ಇತ್ತೀಚೆಗೆ ಈ ಒಂದು ಸಮ್ಮೇಳನವನ್ನು ಮುಂಬೈನಲ್ಲಿ ನಡೆಸಲಾಗಿತ್ತು. ಈ ಒಂದು ಸಮ್ಮೇಳನದಲ್ಲಿ ಜೆಕ್ ಗಣರಾಜ್ಯದ ಕ್ರೈಸ್ಟೋನಾ ಪೈಜೋಸ್ಕೋವಾ ಇವರು ಈ ಒಂದು ಮಿಸ್ ವರ್ಲ್ಡ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಎರಡನೇ ಸ್ಥಾನದಲ್ಲಿ ಲೆಬನಾನ್ ದೇಶದ ಯಾಸ್ಮಿನಾ ಜೈಟೋನಾ ಇವರು ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಕಳೆದ ವರ್ಷ ಅಂದರೆ 70ನೇ ಮಿಸ್ ವರ್ಲ್ಡ್ ಆದವರು ಪೋಲೆಂಡ್ ದೇಶದ ಕರೋಲಿನಾ ಬೈಲಿವಾಸ್ಕಾ ಇವರು 2023ನೇ ಸಾಲಿನ 70ನೇ ಮಿಸ್ ವರ್ಲ್ಡ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಭಾರತದ ಮೊದಲ ಮಿಸ್ ವರ್ಲ್ಡ್ ಯಾರಪ್ಪ ಅಂದರೆ ರೀಟಾ ಫರಿಯಾ ಇವರು ಭಾರತದ ಮೊದಲ ಮಿಸ್ ವರ್ಲ್ಡ್ ಆಗಿದ್ದಾರೆ.
ಇನ್ನು ಮುಂದಿನ ಪ್ರಶ್ನೆ, 2024ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಎಷ್ಟು ಜನರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ 5 ಜನ. 2024ರಲ್ಲಿ ಒಟ್ಟು 5 ಜನರಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿದೆ. ಭಾರತ ರತ್ನ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಅಂದರೆ 3ಕ್ಕಿಂತ ಹೆಚ್ಚು ಜನರಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುವುದಿಲ್ಲ. ಕೇವಲ 2 ಬಾರಿ ಮಾತ್ರ 3ಕ್ಕಿಂತ ಹೆಚ್ಚು ಜನರಿಗೆ ಈ ಒಂದು ಅವಾರ್ಡ್ ನೀಡಿದ್ದಾರೆ. 1998-99ರಲ್ಲಿ 4 ಜನರಿಗೆ ನೀಡಿದರು. ಈಗ 2024ರಲ್ಲಿ 5 ಜನರಿಗೆ ನೀಡಿದ್ದಾರೆ. ಯಾವಾಗಲೂ ಇದು 2 ಅಥವಾ 1 3 ಜನರ ಒಳಗಡೆ ಮಾತ್ರ ನೀಡುತ್ತಿದ್ದರು. ಈ ಒಂದು ಸಮಯದಲ್ಲಿ ರಾಜಕೀಯ ಕಾರಣ ವೈಪರೀತ್ಯದಿಂದ ಈ ಒಂದು ರಾಜಕೀಯ ಹಿತಾಸಕ್ತಿಗಾಗಿ ಈ ವರ್ಷ 5 ಜನರಿಗೆ ಈ ಒಂದು ಅವಾರ್ಡ್ ನೀಡಲಾಗಿದೆ. ಈ ಭಾರತ ರತ್ನ ಇದೊಂದು ಭಾರತದಲ್ಲಿರುವಂಥ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಇದನ್ನು ಸ್ಥಾಪನೆ ಮಾಡಿದ್ದು 1954ರಲ್ಲಿ. ಇನ್ನು ಮುಂದಿನ ಪ್ರಶ್ನೆ, ಡಾಕ್ಟರ್ MS Swaminathan ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗುವುದು, ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧಿಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option D agriculture. MS Swaminathan ಇವರಿಗೆ ಮರಣೋತ್ತರವಾಗಿ ಈ ಒಂದು ಪ್ರಶಸ್ತಿ ನೀಡಲಾಗಿದೆ. ಇವರು ಈ ಒಂದು ಭಾರತ ರತ್ನ ಪ್ರಶಸ್ತಿಗೆ 2024ನೇ ಸಾಲಿನಲ್ಲಿ ಆಯ್ಕೆಯಾದಂತಹ 5ನೇ ವ್ಯಕ್ತಿಯಾಗಿದ್ದಾರೆ. MS Swaminathan ಇವರು ಭಾರತದಲ್ಲಿ ಕೃಷಿ ಕೊಡುಗೆ ನೀಡಿದಂಥ ಅಪಾರ ಒಂದು ಕೊಡುಗೆಗಾಗಿ, ಕೃಷಿಯಲ್ಲಿ ಇವರು ನೀಡಿದಂಥ ಅಪಾರ ಕೊಡುಗೆಗಾಗಿ ಇವರಿಗೆ ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಸಹ ಕರೆಯುತ್ತಾರೆ, the father of Indian green revolution. ಇವರ ರಾಜ್ಯ ಯಾವುದಪ್ಪ ಅಂದರೆ ತಮಿಳುನಾಡು ಇವರ ರಾಜ್ಯವಾಗಿದೆ. ಇನ್ನು 2024ರಲ್ಲಿ ಒಟ್ಟು 5 ಜನರಿಗೆ ಈ ಒಂದು ಪ್ರಶಸ್ತಿಗೆ ಭಾರತ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿತ್ತು. ಸೀರಿಯಲ್ ಆಗಿ ಒಟ್ಟು ಇದುವರೆಗೆ ಭಾರತದಲ್ಲಿ ಒಟ್ಟು 53 ಜನರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಗಿದೆ. ಈ ವರ್ಷ 5 ಜನರಿಗೆ ಕೊಟ್ಟಿದ್ದಾರೆ. ಆ 5 ಜನರಿಗೆ ಸೀರಿಯಲ್ ಆಗಿ ನೋಡ್ಕೊಳ್ಳೋದಾದರೆ, ಮೊದಲನೇದಾಗಿ 49ನೇ ಭಾರತ ರತ್ನ ಪ್ರಶಸ್ತಿಗೆ ಆಯ್ಕೆಯಾದವರು ಕರ್ಪೂರಿ ಠಾಕೂರ್, ಇವರಿಗೆ ಸಹ ಮರಣೋತ್ತರವಾಗಿ ನೀಡಲಾಗಿದೆ. ಇನ್ನು 50ನೇ ಭಾರತ ರತ್ನ ಪ್ರಶಸ್ತಿಯನ್ನು LK Advani ಅವರಿಗೆ ನೀಡಲಾಗಿದೆ. 51ನೇ ಭಾರತ ರತ್ನ ಪ್ರಶಸ್ತಿಯನ್ನು PV Narasimha Rao ಇವರಿಗೆ ಮರಣೋತ್ತರವಾಗಿ ನೀಡಲಾಗಿದೆ. ಅದೇ ರೀತಿಯಾಗಿ 52ನೇ ಭಾರತ ರತ್ನ ಪ್ರಶಸ್ತಿಯನ್ನು ಚೌಧರಿ ಚರಣ್ ಸಿಂಗ್ ಅವರಿಗೆ ಸಹ ಮರಣೋತ್ತರವಾಗಿ ನೀಡಲಾಗಿದೆ. ಇನ್ನು 53ನೇ ಭಾರತ ರತ್ನ ಪ್ರಶಸ್ತಿಯನ್ನು MS Swaminathan ಅವರಿಗೆ ಮರಣೋತ್ತರವಾಗಿ ಘೋಷಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಗೌರವ 2024ರಲ್ಲಿ Chevalier de la Legion d'Honneur ಅನ್ನು ಪಡೆದುಕೊಂಡವರು ಯಾರು? ಫ್ರಾನ್ಸ್ನ ಅತ್ಯುನ್ನತ ಇದೊಂದು ಪ್ರಶಸ್ತಿಯಾಗಿದೆ. ಇದನ್ನು ಭಾರತದ ಒಬ್ಬ ವ್ಯಕ್ತಿ ನೀಡಿದ್ದಾರೆ. ಅವರು ಪಡೆದುಕೊಂಡವರು ಯಾರು ಎಂಬ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಶಶಿ ತರೂರ್. ಶಶಿ ತರೂರ್ ಇವರು ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಡಿಪ್ಲೊಮೆಟಿಕ್ ಆಥರ್ ಆ್ಯಂಡ್ ಪೊಲಿಟಿಷಿಯನ್ ಆದಂಥ ಶಶಿ ತರೂರ್ ಇವರು ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂಥ the prestigious Chevalier de la Legion d'Honneur, ಅಥವಾ ಇದಕ್ಕೆ ಇನ್ನೊಂದು ಹೆಸರಿದೆ Knight of the Legion of Honour ಎಂದು ಸಹ ಇದು ಕರೀತಾರೆ. ಇದು ಫ್ರಾನ್ಸ್ನಲ್ಲಿರುವಂಥ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಇದನ್ನು ಪ್ರಸಕ್ತ ವರ್ಷದ ಸಾಲಿನಲ್ಲಿ ಶಶಿ ತರೂರ್ ಅವರಿಗೆ ನೀಡಿದ್ದಾರೆ. ಶಶಿ ತರೂರ್ ಇವರು ರಾಜಕಾರಣಿ ಹೌದು ಹಾಗೂ ಲೇಖಕರು ಆಗಿದ್ದಾರೆ. ಇವರು ಬರೆದಂಥ ಪುಸ್ತಕಗಳು ಯಾವಪ್ಪ ಅಂದರೆ ಅಂಬೇಡ್ಕರ್ ಎ ಲೈಫ್ ಮತ್ತು ಯಾನ್ ಈರಾ ಆಫ್ ಡಾರ್ಕ್ನೆಸ್. ಇದು ಶಶಿ ತರೂರ್ ಅವರು ಬರೆದಂಥ ಎರಡು ಪುಸ್ತಕಗಳಾಗಿವೆ. ಅವರು ಬರೆದಂಥ ಪುಸ್ತಕಗಳಲ್ಲಿ ಪ್ರಮುಖ ಪುಸ್ತಕಗಳು ಇವು. ಇನ್ನು ಮುಂದಿನ ಪ್ರಶ್ನೆ, 2023ರಲ್ಲಿ ಎಷ್ಟು ಆಟಗಾರರಿಗೆ ಅರ್ಜುನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ 26. ಒಟ್ಟು 26 ಜನರಿಗೆ 2023ನೇ ಸಾಲಿನಲ್ಲಿ ಅರ್ಜುನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಅದರಲ್ಲಿ ಆಯ್ಕೆಯಾದಂಥ ಪ್ರಮುಖ ವ್ಯಕ್ತಿ ಕ್ರಿಕೆಟಿಗ ಮೊಹಮ್ಮದ್ ಶಮಿ ಅವರಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, 2023ರ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option D, both B and C is correct. Chirag Shetty ಮತ್ತು ಸಾತ್ವಿಕ್ ಸಾಯಿರಾಜ್ ಇವರಿಗೆ 2023ರ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ನಗರಕ್ಕೆ 2024ರ ಟ್ರೈಪ್ಯಾಡ್ ವಿಸರ್ ಟ್ರಾವೆಲರ್ಸ್ ನಗರವನ್ನಾಗಿ ಆಯ್ಕೆ ಪ್ರಶಸ್ತಿ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ದುಬೈ. ದುಬೈ ನಗರಕ್ಕೆ 2024ರ ಸಾಲಿನ ಟ್ರೈಪ್ ಅಡ್ವೈಸರ್ ಟ್ರಾವೆಲರ್ಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ನಗರಕ್ಕೆ ಸ್ವಚ್ಛ ಗಂಗಾ ಪಟ್ಟಣ ಎಂಬ ಪ್ರಶಸ್ತಿಯನ್ನು ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option D, both A and B, Prayagraj ಮತ್ತು ವಾರಣಾಸಿಗೆ ಈ ಒಂದು ಪ್ರಶಸ್ತಿ ನೀಡಲಾಗಿದೆ. ಭಾರತ ಸರ್ಕಾರದ ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ಈ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗುತ್ತದೆ. ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯವು ಈ ಒಂದು ಪ್ರಶಸ್ತಿಯನ್ನು ನೀಡುತ್ತದೆ. ಇನ್ನು ಅತ್ಯುತ್ತಮ ಸ್ವಚ್ಛ ನಗರವನ್ನಾಗಿ ಪ್ರತಿ ವರ್ಷ ಮಧ್ಯಪ್ರದೇಶದ ಇಂದೋರ್ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿದೆ ಸತತವಾಗಿ 7ನೇ ಬಾರಿಗೆ. ಈ ವರ್ಷ ಇದನ್ನು ಗಂಗಾ ನದಿ ದಡದಲ್ಲಿರುವಂತಹ ಪಟ್ಟಣಗಳಿಗೆ ಸ್ವಚ್ಛ ಗಂಗಾ ಪಟ್ಟಣ ಎಂಬ ಪ್ರಶಸ್ತಿಯನ್ನು ಸಹ ನೀಡಲಾಗುತ್ತದೆ, ಕ್ಲೀನ್ ಗಂಗಾ ಟೌನ್ ಅತ್ಯೇಷಿಂದ. ಹೀಗಾಗಿ ಈ ಒಂದು ಪ್ರಶಸ್ತಿಗೆ ಆಯ್ಕೆಯಾದಂಥ ಎರಡು ನಗರಗಳು ಯಾವಪ್ಪ ಅಂದರೆ ಒಂದು ವಾರಣಾಸಿ ಹಾಗೂ ಪ್ರಯಾಗ್ರಾಜ್. ಇನ್ನು ಮುಂದಿನ ಪ್ರಶ್ನೆ, ಸಕ್ಕರೆ ಉದ್ಯಮದಲ್ಲಿ ಅತ್ಯುತ್ತಮ ಪರಿಸರ ಅಧಿಕಾರಿ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಮೊದಲ ಮಹಿಳೆ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ದೀಪಾ ಭಂಡಾರೆ. 2023ರ ಅತ್ಯುತ್ತಮ ಪೊಲೀಸ್ ಠಾಣೆ ಪ್ರಶಸ್ತಿಯನ್ನು ಯಾವ ಪೊಲೀಸ್ ಠಾಣೆಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option A Rajendra Nagar police station. ಇದು ಹೈದರಾಬಾದ್ನ ತೆಲಂಗಾಣದಲ್ಲಿದೆ. 69ನೇ ಫಿಲ್ಮ್ಫೇರ್ ಪ್ರಶಸ್ತಿ 2024ರಲ್ಲಿ ಯಾವ ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ 12th fail. ಇನ್ನು 2024ರಲ್ಲಿ ನೀಡಿದಂಥ ಪದ್ಮ ಅವಾರ್ಡ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು 2024ರಲ್ಲಿ 132 ಪದ್ಮ ಪ್ರಶಸ್ತಿಗಳನ್ನು ಘೋಷಿಸಲಾಗಿದೆ. ಅದರಲ್ಲಿ ಪದ್ಮ ವಿಭೂಷಣವನ್ನು 5 ಜನರಿಗೆ ನೀಡಲಾಗಿದೆ. ಅದೇ ರೀತಿಯಾಗಿ ಪದ್ಮ ಭೂಷಣವನ್ನು 17 ಜನರಿಗೆ ನೀಡಲಾಗಿದೆ. ಇನ್ನು ಪದ್ಮಶ್ರೀಯನ್ನು 110 ಜನರಿಗೆ ನೀಡಲಾಗಿದೆ. ಒಟ್ಟಾಗಿ ಟೋಟಲ್ ಆಗಿ ಈ ಒಂದು ಪ್ರಶಸ್ತಿಯನ್ನು 132 ಜನರಿಗೆ ನೀಡಲಾಗಿದೆ. ಅದರಲ್ಲಿ ಪದ್ಮವಿಭೂಷಣ ಇದು ಅತ್ಯಂತ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಈ ಪದ್ಮವಿಭೂಷಣವನ್ನು 5 ಜನರಿಗೆ ಯಾರಿಗೆ ನೀಡಲಾಗಿದೆ ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ಒಂದು ಮಿಸ್ ವಿಜಯಂತಿಮಾಲಾ ಬಾಲಿ ಇವರಿಗೆ ಕಲೆಯಲ್ಲಿ ನೀಡಲಾಗಿದೆ. ಇವರು ತಮಿಳುನಾಡು ರಾಜ್ಯದವರು. ಅದೇ ರೀತಿಯಾಗಿ ಚಿರಂಜೀವಿ ಅವರಿಗೆ ಕಲೆಯಲ್ಲಿ ನೀಡಲಾಗಿದೆ. ಇವರು ಸಹ ಆಂಧ್ರ ಪ್ರದೇಶ ರಾಜ್ಯದವರಾಗಿದ್ದಾರೆ. ಇನ್ನು ಶ್ರೀ ಎಂ ವೆಂಕಯ್ಯ ನಾಯ್ಡು ಇವರು ಭಾರತದ ಮಾಜಿ ಉಪರಾಷ್ಟ್ರಪತಿಗಳು. ಇವರಿಗೆ ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ ನೀಡಲಾಗಿದೆ. ಇವರು ಆಂಧ್ರ ಪ್ರದೇಶ ರಾಜ್ಯದವರಾಗಿದ್ದಾರೆ. ಇನ್ನು ಶ್ರೀ ಬಿಂದೇಶ್ವರ್ ಪಾಠಕ್ ಇವರಿಗೆ ಮರಣೋತ್ತರವಾಗಿ ಸಾಮಾಜಿಕ ಕಾರ್ಯಕ್ಕಾಗಿ ಇವರಿಗೆ ಈ ಪ್ರಶಸ್ತಿ ನೀಡಲಾಗಿದೆ. ಇವರು ಬಿಂದೇಶ್ವರ್ ಪಾಠಕ್ ಇವರು ಬಿಹಾರ ರಾಜ್ಯದವರಾಗಿದ್ದಾರೆ. ಅದೇ ರೀತಿಯಾಗಿ ಪದ್ಮ ಸುಬ್ರಹ್ಮಣ್ಯ ಇವರಿಗೆ ಕಲೆಯ ವೃತ್ತಿಯಲ್ಲಿ ಈ ಒಂದು ಪ್ರಶಸ್ತಿ ನೀಡಲಾಗಿದೆ. ಇವರು ತಮಿಳುನಾಡು ರಾಜ್ಯದವರಾಗಿದ್ದಾರೆ. ಇನ್ನು ನೊಬೆಲ್ ಪ್ರೈಸ್ 2023 ಬಗ್ಗೆ ತಿಳಿದುಕೊಳ್ಳುವುದಾದರೆ ಇದನ್ನು ಶಾಂತಿಯಲ್ಲಿ ನರ್ಗಿಸ್ ಮೊಹಮ್ಮದ್ ಅವರಿಗೆ ನೀಡಲಾಗಿದೆ ಶಾಂತಿ ಪ್ರಶಸ್ತಿಯನ್ನು. ಅದೇ ರೀತಿಯಾಗಿ ಲಿಟರೇಚರ್ನಲ್ಲಿ ಜೆನ್ ಫೋಜ್ ಇವರಿಗೆ ನೀಡಲಾಗಿದೆ. ಇನ್ನು ನರೇಂದ್ರ ಮೋದಿ ಅವರಿಗೆ ಇತ್ತೀಚೆಗೆ ವಿವಿಧ ದೇಶಗಳಿಂದ ಕೆಲವೊಂದಿಷ್ಟು ಪ್ರಶಸ್ತಿ ನೀಡಲಾಗಿದೆ. ಅದರಲ್ಲಿ ಇತ್ತೀಚೆಗೆ ಜುಲೈ 9, 2024ರಂದು ನರೇಂದ್ರ ಮೋದಿ ಅವರು ರಷ್ಯಾಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ Order of Saint Andrew the Apostle ಪ್ರಶಸ್ತಿಯನ್ನು ನೀಡಲಾಗಿದೆ. ಹೀಗಾಗಿ ಇತ್ತೀಚೆಗೆ ಅವರು ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಪ್ರಶಸ್ತಿ ಅವರಿಗೆ 2019ರಲ್ಲೇ ಘೋಷಣೆ ಆಗಿತ್ತು, ಬಟ್ ಆದರೆ ಅದು ನೀಡಿದ್ದು 2024ರಲ್ಲಿ ನೀಡಲಾಗಿದೆ ಈ ಪ್ರಶಸ್ತಿಗೆ. ಇನ್ನು ನರೇಂದ್ರ ಮೋದಿ ಅವರಿಗೆ ವಿವಿಧ ದೇಶಗಳಿಂದ ಹಲವಾರು ಪ್ರಶಸ್ತಿಗಳನ್ನು ನೀಡಲಾಗಿದೆ. ಅದರಲ್ಲಿ ಮುಖ್ಯವಾದ ಯಾರಪ್ಪ ಭೂತಾನ್ ದೇಶದ ಇತ್ತೀಚೆಗೆ ಒಂದು ನಾಗರಿಕ ಪ್ರಶಸ್ತಿ ನೀಡಲಾಗಿದೆ. ಅದೇ ರೀತಿಯಾಗಿ ಫ್ರಾನ್ಸ್ನಲ್ಲಿರುವಂಥ Grand Cross of the Legion of Honour ಪ್ರಶಸ್ತಿ ನೀಡಲಾಗಿದೆ. ಹೀಗೆ ಹಲವಾರು ಪ್ರಶಸ್ತಿಗಳನ್ನು ನರೇಂದ್ರ ಮೋದಿ ಅವರಿಗೆ ನೀಡಲಾಗಿದೆ. ಇನ್ನು ಸಂಸ್ಥೆಗಳು ಸಹ ನರೇಂದ್ರ ಮೋದಿಗೆ ಪ್ರಶಸ್ತಿ ನೀಡಿದ್ದಾವೆ. ಅವರು ಯಾವ್ಯಾವ ಸಂಸ್ಥೆಗಳು ಅಂದರೆ ಒಂದು ಗ್ಲೋಬಲ್ ಎನರ್ಜಿ ಮತ್ತು ಎನ್ವಿರಾನ್ಮೆಂಟ್ ಲೀಡರ್ಶಿಪ್ ಅವಾರ್ಡನ್ನು 2021ರಲ್ಲಿ ನೀಡಲಾಗಿದೆ. ಇದನ್ನು ನೀಡಿದಂಥ ಸಂಸ್ಥೆ ಯಾವುದಪ್ಪ ಅಂದರೆ ಕೇಂಬ್ರಿಡ್ಜ್ ಎನರ್ಜಿ ರಿಸರ್ಚ್ ಅಸೋಸಿಯೇಟ್ಸ್. ಅದೇ ರೀತಿಯಾಗಿ ಸಿಯೋಲ್ ಶಾಂತಿ ಪ್ರಶಸ್ತಿಯನ್ನು ಸಹ ನೀಡಲಾಗಿದೆ. ಇವಿಷ್ಟು ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ನಮ್ಮ ಚಾನಲ್ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.